ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಗ್ರಾಮಗಳ ಅಭಿವೃದ್ಧಿಯಾಗಬೇಕು ಎನ್ನುವ ಉದ್ದೇಶದಿಂದ ಹಲವು ಯೋಜನೆಗಳ ಮೂಲಕ ಹಣ ನೀಡಿದರೂ ಸಹ ಅಭಿವೃದ್ಧಿಯಾಗದೆ ಹಣ ಲೂಟಿಯಾಗುತ್ತಿದೆ ಅನ್ನುವ ಮಾತು ಎಲ್ಲೆಡೆ ಕೇಳಿ ಬರುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಯೋಜನೆಗಳಲ್ಲಿ ಅತ್ಯಂತ ಮಹತ್ವವಾದ ಜಲ ಜೀವನ್ ಮಿಷನ್ ಯೋಜನೆ. ಈ ಯೋಜನೆ ಮುಖಾಂತರ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಜನರ ಮನೆ ಬಾಗಿಲಿಗೆ ಶುದ್ಧ ಕುಡಿಯುವ ನೀರು ತಲುಪಿಸಿ ಮಹಿಳೆಯರು ಎದುರಿಸುತ್ತಿರುವ ಕಷ್ಟವನ್ನು ನಿವಾರಿಸಬಹುದಾಗಿದೆ. ಆದರೆ ಸದರಿ ಯೋಜನೆಯ ಗುತ್ತಿಗೆದಾರರಿಗೆ ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಅಧ್ಯಕ್ಷರಿಗೆ ಸರಿಯಾಗಿ ಹಣ ಲೂಟಿ ಮಾಡುತ್ತಿದ್ದಾರೆ ಎನ್ನಲಾಗುತ್ತದೆ. ಆದರೆ ಸದರಿ ಯೋಜನೆ ಗುತ್ತಿಗೆದಾರರಿಗೆ ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಅಧ್ಯಕ್ಷರುಗಳಿಗೆ ಸರಿಸಾಗಿ ಹಣ ಲೂಟಿ ಮಾಡುತ್ತಿದ್ದಾರೆ ಎನ್ನಲಾಗುತ್ತದೆ. ಬೀದರ್ ತಾಲೂಕಿನ ಶ್ರೀಮಂಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕಂಗ್ಟಿ ಗ್ರಾಮದಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯಿಂದ ಗ್ರಾಮಸ್ಥರಿಗೆ ಲಾಭವಾಗದೆ ಯೋಜನೆ ಹೆಸರಿನ ಮೇಲೆ ಕೋಟ್ಯಾಂತರ ರೂಪಾಯಿ ಗುಳ ಮಾಡುತ್ತಿದ್ದಾರೆ ಎಂದು ಪ್ರಕಾಶ್ ಆರೋಪಿಸಿದರು. ಯೋಜನೆಯಡಿ ಗ್ರಾಮದಲ್ಲಿ ಕಕ್ಕರಿಸಲಾಗಿದ್ದ ಕೊಳವೆ ಬಾವಿಯಲ್ಲಿ ನೀರಿಲ್ಲ, ಆದರೂ ಸಹ ಅದಕ್ಕೆ ಪೈಪ್ಲೈನ್ ಸಂಪರ್ಕ ನೀಡಿ ಹಣ ಲೂಟಿ ಮಾಡಿದ್ದಾರೆ ಎಂದು ಆರೋಪಿಸಿದರು. ಚರಂಡಿಗಳು ಕ್ಲೀನ್ ಮಾಡದೆ ಬೋಗಸ್ ಬಿಲ್ ಸೃಷ್ಟಿ ಮಾಡಿ 5 ಗ್ರಾಮಗಳಿಂದ 5 ಲಕ್ಷಕ್ಕೂ ಹೆಚ್ಚಿನ ಹಣ ಗುಳ ಮಾಡಿದ್ದಾರೆ ಎಂದು ತಿಳಿಸಿದರು. ಜಲ ಜೀವನ್ ಮಿಷನ್ ಯೋಜನೆ ನಳ ಸಂಪರ್ಕ ನೀಡುವಾಗ ವಿರೋಧ ಮಾಡಿದವರಿಗೆ ಹೆದರಿಸಿ ಬೆದರಿಸಿ ಗುಂಡಾಗರ್ದಿ ನಡೆಸಿ ಕಾಮಗಾರಿ ಪೂರ್ಣಗೊಳಿಸದೆ ಲಕ್ಷಾಂತರ ರೂಪಾಯಿ ಕೊಳ್ಳ ಹೊಡೆದಿದ್ದಾರೆ ಎಂದರು. ಕಳಪೆ ಕಾಮಗಾರಿಯ ಕುರಿತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಕಳೆದ ಡಿಸೆಂಬರ್ನಲ್ಲೂ ದೂರು ಸಲ್ಲಿಸಿದರೂ ಸಹ ತನಿಖೆ ಮಾಡುವುದಿಲ್ಲ ಎಂದು ಹೇಳಿದರು. ಅವರು ಗ್ರಾಮಸ್ಥರಿಗೆ ನೀರಿನ ಶಾಶ್ವತ ಸಮಸ್ಯೆ ಪರಿಹಾರ ಬೇಕಾದರೆ ಪಕ್ಕದ ಚಿಮ್ಕೋಡ್ ಗ್ರಾಮದಲ್ಲಿಯ ಕೆರೆಯಿಂದಾಗಲಿ ಸಿಮಡ ಗ್ರಾಮದ ತೀರದಲ್ಲಿರುವ ಮಾಂಜರ ನದಿಯಿಂದ ಪೈಪ್ಲೈನ್ ಮಾಡಿ ನಳದ ತೊಟ್ಟಿಗಳಿಗೆ ಸಂಪರ್ಕ ನೀಡುವಂತೆ ಯೋಜನೆ ಕಾಮಗಾರಿ ಆರಂಭದಲ್ಲಿ ಅಧಿಕಾರಕ್ಕೆ ಗಮನಕ್ಕೆ ತಂದರು ಸಹ ಅವರು ಕೇರ್ ಮಾಡಲಿ ಎಂದರು. ಕಳೆದ 10 ತಿಂಗಳಿಂದ ಗ್ರಾಮದಲ್ಲಿಯ ಚರಂಡಿಯಲ್ಲಿನ ಹೊಲಸು ತೆಗೆಯುತ್ತಿಲ್ಲ, ಸೊಳ್ಳೆಗಳ ಉತ್ಪತ್ತಿ ಜಾಸ್ತಿಯಾಗಿ ಸಾಂಕ್ರಾಮಿಕ ಕಾಯಿಲೆಗಳು ಹರಡುತ್ತಿವೆ ಎಂದು ಮಹಿಳೆಯರು ತಮ್ಮ ಆಕ್ರೋಶ ಹೊರಹಾಕಿದ್ದರು. ಜಲ ಜೀವನ್ ಮಿಷನ್ ಯೋಜನೆಯಡಿ ಮನೆಗಳಿಗೆ ಅಳವಡಿಸಿದ್ದ ತೊಟ್ಟಿಗಳಿಂದ ಒಂದು ಹನಿ ನೀರು ಬರುತ್ತಿಲ್ಲ, ಒಂದು ಹನಿ ನೀರಿಗಾಗಿ ಪರದಾಡುವ ಸ್ಥಿತಿ ಉದ್ಭವವಾಗುತ್ತದೆ ಎಂದರು.
ನಿಂದ್ರಿ ಹೆಣ್ಮಕ್ಳು ಬಿ ಬಾನ್ರಿ ಬಟ ಜರ.
ನೀರು ತುಂಬ್ಕೊರಿ ಎಲ್ಲರೂ.
ನೀರು ತುಂಬ್ಕೊರಿ, ಮ್ಯಾಗ ಹಿಡಿ ಬಿಟ್ಟ ಜರ, ನೀರು ಕಾಣಿಸ್ಲಿ. ಹಾಂ,
ನೀವು ನೀರು ಹೊಂಟಿಲ್ಲ ಅಂತ ಹೇಳಿ ತೆಗೆದುಕೊಳತ್ತೀರ, ಹೊಂಟ ಅಂತ ಹೇಳಿ ತೆಕ್ಕೊಳತ್ತೀರಿ?
ಈ ಕಡೆ ನಿಂದ್ರಿ, ನಿಂದ್ರಿ ಬರ್ರಿ.
ಹೊಂಟಿಲ್ಲ ಅದಕ್ಕೆ ಅಲ್ಲತ್ತೆ.
ಹೊಂಟಿಲ್ಲ.
ಪೈಲೆ ಅಲ್ಲಿ ಪೈಪ್
ಈಸ್ ಮಂದಿ ಒಂದೇ ಜಾಗ ಮ್ಯಾಲ ಇಳಿಸಿ.
ತೋರ್ಸ್ರಿ ಖರೆ. ಈಗ ತೋರ್ಸೋದೇನು? ಆ ಸೆರೆವು ಹೇಳ್ರಿ, ಸೆರೆವು ಒಯ್ರಿ ಪೈಲೆ. ಸೆರೆ
ನಾಲಿ ತೆಗಿಯಲ್ದ 8-10 ತಿಂಗಳು ಆಯ್ತು ಅಂತ ಹೇಳ್ರಿ. ಇಲ್ಲಿ ಈಗ ನಾವು ತೋರಿಸ್ತೇವೆ ನಿಮಗೆ.
ಆ ಥ್ಯಾಟಿಗೆ ಹೇಳ್ರಿ.
ತೆಗಿಲತ್ತಾರ ಅದರಿ, ಅದು ಒಯ್ಲತ್ತಿಲ್ಲ, ಅಲ್ಲೇ ಆಗ್ಲತ್ತಾರ, ಮತ್ತೆ ಅದ್ರಾಗೆ ಬೀಳತ್ತದ.
ಮತ್ತ ಒಯ್ಲತ್ತಿಲ್ಲ ಏನಿಲ್ಲ, ಅದ್ರಾಗೆ ಬಿದ್ದಾಕ್ಲತ್ತಾರ ಎಲ್ಲಾ ಹುಡುಗಿ.
ಒಟ್ಟು ಈಗ 8 ತಿಂಗಳಾಯ್ತು ಟೋಟಲ್ ತೆಗಿಯಲ್ದೆ.
ಈಗ 8 ತಿಂಗಳಾಯ್ತು ತೆಗದಿಲ್ಲ ನಾಲಿ.
ತೆಗಿಲತ್ತಿಲ್ಲ.
ಈಗ 8 ತಿಂಗಳಾಯ್ತು ಒಟ್ಟು ಟೋಟಲ್ ನಾಲಿನೇ ತೆಗಿಲತ್ತಿಲ್ಲ.
ಮತ್ ಪೈಲೆ ತೆಗ್ದ್ರ ಬಿ ಹಂಗೆ ಇರ್ಲತ್ತದ, ತೆಗ್ದ ಇಲ್ಲ.
ಹಾಂ ಹಾಂ ಈಗ ನೀವು ಒಬ್ಬರು ಐತಿಗೆ ಒಬ್ಬರು ದವಾಖಾನಿಗೆ ಹೋಗಿ
ಮತ್ತೆ ಅದ್ರಾಗೆ ಬೀಳತ್ತದ. ಬಂದ್ರ ಹೋಗ್ಬೇಕೇನ್?
ಮಕ್ಕೊಂಡ್ರಾಕಿ ಏನು ಹೊಡಿಲತ್ತೇವು ನಾವು, ಏನು ದಂಧೆ ಕೊಯ್ಲತ್ತೀವಿ ನೀವು? ನಾಳೆಗೆ ಅದು ಏನಾರ ಗೌರ್ಮೆಂಟ್ ಸವಲತ್ತು ಇತ್ತು ಅಂದ್ರೆ ನಿನಗೆ ಸಿಗ್ತದ ಕಾಲು. ಬರ್ತೆ.
ತೆಗ್ದ್ರ ಬಿ ಮ್ಯಾಲೆ ತೆಗಿಲ. ಇಲ್ಲ ಇಲ್ಲ, ಟೋಟಲ್ ತೆಗಿಲತ್ತಿಲ್ಲ. ಈಗ ಒಂದ್ 5-6 ತಿಂಗಳ ಮಿನಿಮಮ್.
10 ತಿಂಗಳಂತ.
ಹಾ ಹಾ, ಎರಡ್ ಸರ್ತಿ ನಾ ಬಿ ಫೋನ್ ಹಚ್ಚಿದೇವ್. ತೆಗದ್ರ ಬಿ ತೆಗಿಲತ್ತವ, ಅಲ್ಲಿ ಐಕ್ಲತ್ತ ಎತ್ಕೊಂಡು ಹೊಂಟ.
अरे वहाँ होटला का खाली चुप जरा वहाँ साफ कर रहे हैं साले बकेट उठा ले रहे
ರೋಡಿಗೆ ಮಾಡತ್ತನವ ಸಿಂಗೂರು.
ಸಾಫ್ ಕರ್ರೆ. 8 ತಿಂಗಳು 10 ತಿಂಗಳು ನಾಲಿ ತೆಗಿಯಂದ್ರೆ ತೆಗಿಯ ಹೊಂಟ್ರೆ ಚಿಕ್ಕುಡ್ ಕಚ್ಚಿ ನನ್ನ ಕಾಲು ಉಜ್ಜದ ಅಂತ ಅಲ್ಲಿ ಮಾತಾಡ್ರಿ.
ಈಗ 10 ತಿಂಗಳಾಯ್ತು ನೋಡ್ರಿ ನಾಲಿ ತೆಗಿ ಮಾಡ್ದು ಇಟ್ಟು ಒಬ್ರು ಕೇರ್ ಮಾಡಲ್ಲ. ಮನೆ ಊರಾಗ ಲೈಟ್ ಇಲ್ದದು ಏ ದಿನ ಆಯ್ತು.
ಒಂದ್ ಹನಿ ನೀರ್ ಬರೋಂಟಾಗ ಮೊನ್ನೆ ಇದ್ರಲಿಂದ ಹೋತದ ನೋಡ್, ಗುಂಟೂರ್ಲಿಂದ.
ಹಾ, ಗುಮ್ಟಲ್ಲಿಂದ ಹೋಗ್ತಂದಾರ ನೀರು. ಮತ್ತ ಕ್ಲೀನ್ ಇರ್ಬೇಕೆಲ್ಲ, ಸಾಫ್ ಇರ್ಬೇಕು. ನಾನೇ ಹೇಳತ್ತೆ, ಮತ್ತ ಹೇಳಿ ಹೇಳಿ ಥಕಕ್ ಹೋಗ್ಯದ ನಮ್ಗೆಲ್ಲ ಸಾಕಾಗ್ಯದ.
ಮನೆ ತುಂಬಾ ಮಾಣಿಕೋರ್ ಮನೆ ಒಂದೇ ಮನೆ ನೀರು ಆ ಗಲ್ಲಿ ತುಂಬಾ.
ಒಂದೇ ಮನೆ ಬರ್ತದೆ ಅಲ್ಲಿ.
ಏನ್ ಮಾಡ್ರಿ, ಹೇಳಿ ಕೇಳಿ ಸಾಕ ಹೋದ.
15-16 ಮನೆ ಅವ.
15-16 ಪೂರ 20 ಮಂದಿ ಮನೆ ಅವ.
ಹಾಂ, 20 ಮಂದಿ ಮನೆ ಅವಲ್ಲ, ಅದು ಒಂದೇ ನಳ.
ಏನ್ರ ನಾ ದುನಿಯಾದ ಕೋಟಿ ಗಂಟ್ಲೆ ರೊಕ್ಕ ಎಬ್ಸ್ಕೊಳಾರ ಸುಳ್ಳು. ಹಾಂ,
ಬೋರ್ವೆಲ್ಗಳು ಬಿ ತೋರ್ಸಾರ ನೋಡಿ ಸಾಳೆಗಿನು.
ಹಾಂ ಹಾಂ, ಅವು ಅಪ್ರೂವಲ್ ಮಾಡ್ಕೊಂಡು ಹೋಗಿಲ್ಲ ಅವು.
ಹಾ ಹಾ.
ಪೂರಾ ಹಳೆ ಸ್ಟಾಕ್ ಆಗಿನ ಎಲ್ಲ ಅಪ್ರೂವಲ್ ಮಾಡ್ಕೊಂಡು ಹೋಗ್ಯಾರ ಅನ್ಕೋರಿ ನಾವು.
ಸಾಕು ಬಿಡ್ರಿ, ನಾಲಿ ಎಷ್ಟು ಅಷ್ಟು.
ಒಬ್ರು ಟೈಫಾಯ್ಡ್ ಉರಿ ಹೊಂಟಾರಿ, ಒಬ್ರು ಆಗೋದು ಒಬ್ರು ಬೀಳತ್ತಾರ. ನಮ್ ಗಂಡರಾಗೋರು ಮಕ್ಕಳು ಆಗೋದು 7 ಮಕ್ಕಳು ಹರ ನಮಗ್ 7 ಜನ ಇದ್ದಿದ್ದೇವ್ ನಾವು. ಒಬ್ರು ಆಗೋದು ಒಬ್ಬರಿಗೆ ಉರಿ ಹೊಂಟ ಒಣ ಚುಕ್ಕುಳು ಕಚ್ಚಿ. ನಾಲಿ ಸಾಫ್ ಮಾಡಲ್ ಕಡೆ ನಾಳಿ ತುಂಬ ತುಂಬ ಹೋಗ್ಯಾದ. ಪೂರಾ 10-12 ತಿಂಗಳು ಐತಿ ಈಗ ಅದು ಸಾಫ್ ಮಾಡೋದು.
ನೀರ್ ಹೊಂಟವೇನಿಲ್ರಿ?
ಹಂಗೆ ಫುಲ್ ನೀರಿಲ್ಲ ಪೀರಿಲ್ಲ, ನಮ್ ನೀರಿನ ತೋಲ್ ತರಸದ.
ನೀರ್ ಎಲ್ಲಿ ತುಂಬ್ಕೋತ್ರಿ?
ನೀರ್ ಎಲ್ಲಿ ಮಂದೆ ನಾಳಿಗೆ ಹೋಗ್ಬೇಕು, ಸಿಕ್ಕುರ್ ತನ್ಕೋತ ಇಲ್ದ್ರಿಲ್ರಿ ಸರ್, ಮತ್ ಇಲ್ದ್ರಿ ನೀರೇ ಇಲ್ಲ ನಮ್ಗ.
ಎಷ್ಟ್ ದಿವಸ ನಿಮ್ ಪ್ರಾಬ್ಲಮ್ ಅದ ಇದು?
ಮನಾರಿಗೆ ಎಷ್ಟ್ ವರ್ಷ ಐತಿ, ಮತ್ತ ಈಗ 4-5 ವರ್ಷ ಐತಿ. ನಮ್ ನೀರಿನ ತೋಲ್ ಅದ ನಮ್ ತರಾಸ್.
ಇಲ್ಲ ಹಿಂಗ್ ಗ್ರಾಮ ಪಂಚಾಯತ್ PDO CO
ಎಲ್ಲರಿಗೂ ಹೇಳತ್ತಿ, ಯಾರ್ ಬಿ ಹೇಳಲ್ಲ ಹೊಂಟ.
ಅದು ಲಾಸ್ಟ್ ಮನೆ ಆ ಮನೆ
ಚಿಕ್ಕುಳ್ ಕಚ್ಚಿ ಈಗ ಬಾಜು ಮನೆಯವ್ರದ್ದು ಕಾಲು ಉಬ್ಬ್ಯಾದ ಈಗ ಅದು ನಾಲಿ ಸಾಫ್ ಮಾಡಲ್ದು ಗಲೀಜ್ ಇರೋದು ಇದ್ದಿನ ಕಡೆ.
10 ತಿಂಗಳು ಐತಿ.
ನಮ್ ನೀರಿನ ತೋಲ್ ತರಸದ ನೋಡ್ರಿ. ನೀವು ಏನ್ ಬಿ ಮಾಡಿ ನಮ್ಗೆ ಅಲ್ಲಿ ನೀರ್ ಕೊಡ್ರಿ ನಮ್ಗೆ. ನಮ್ಗೆ ಒಮ್ಮೆ 7-8 ಮಕ್ಕಳವ, ನಮ್ಗೆ ಹೆಂಗ್ ನೀರಿನ ತರಸದ್ರ ನಾವ್ ಏನ್ ಮಾಡ್ಬೇಕು ಹೇಳ್ರಿ ನೀವೇ.
ನೀರು ಒಂದೇ ಟೈಮ್.
ಮತ್ತ ಅದು 2 ದಿನಕ್ಕೊಮ್ಮೆ ನೀರ್ ಬಿಡ್ಲತ್ತಾರ, ಹೆಂಗ್ ಅನ್ಕೋಬೇಕು ನಾವು? ಮಂದೆ ನಾಳಿಗೆ ಹೋದ್ರು ಕೊಡಗ ತಗೊಂಡ್ ಆಫೀಸ್ ಓಡಿಸ್ಕೊಂಡ್ ಹೊಂಟಿದೇವ್ ನಾವು. ಓಡಿಸಾಗ ಚಿಕ್ಕು ತರೋದು ಇಲ್ದ್ರಿಲ್ಲ. ನಮಗ್ ನೀರಿನ ಏನ್ ಬಿ ಮಾಡ್ರಿ, ನಮ್ಗೆ ನೀರಿನ ಚಂದ ಮಾಡ್ಕೊಡ್ರಿ ನಮಗ್. ಈ ನಾಲಿ ಸಾಫ್ ಮಾಡ್ರಿ, 2 ದಿನದ ದಿವ್ಸ ಮಾಡ್ರಿ ನೀವು.
ಹಂಗಾರ ಅದ ನೋಡ್ರಿ, ನಾಲಿ ಸಾಪ್ ಆಗಲ್ದನೆ ಯಾ ನಮಗ್ ಹಾಣ ಹೊಡಿ ಹೊಂಟ ಉಳ್ಳಕ್ ಹೋಗಲ್ ಹೊಂಟ ನಮಗ್ ಮನೆ ಮುಂದ್. ಹಾ, ತಾಯ್ಪಾಡಾಗ ಮಣ್ಣಾಗ ಮಕ್ಕಳು ಆರಾಮೇರ ಹೊಂಟದ, ನಮಗ ಆರಾಮೇರ ಹೊಂಟದ.
ಬಾಜು ಮನೆದಕ್ಕಿಗೆ ಚಿಕ್ಕುಡ್ ಕಚ್ ಕಾಲು ಉಬ್ಬ್ಯದ.
ಹಾ, ಮತ್ತ ಕಾಲ್ ಬಿ
ಅಜ್ಜಿ ನೀರ್ ಹೊಂಟವೇನಿಲ್ಲ?
ಹೊಂಟ ಹೊಂಟಿಲ್ಲ ಏನಿಲ್ಲ, ನೀರೆಲ್ಲ ಹೊಂಟಾವ ನೋಡೋದಿರಲ್ಲ. ದೊಡ್ಡ ತುಂಬಾ ಈ ಗಲ್ಲಿ ತುಂಬಾ ಒಂದೇ ನಳ್ಳದ.
ಹಾ,
ಎಷ್ಟ್ ದಿನಕ್ಕೊಮ್ಮೆ ಬರ್ತಾವ ನೀರು?
ಎಡಕ್ಕೊಮ್ಮ.
ಮತ್ ನಿಮ್ದು ವಯಸ್ಸಾದ ಹೆಂಗ್ ತರ್ತೀರಿ ನೀರು? ನಿಮ್ದ್ರ ವಯಸ್ಸಾಗಿದೆ ಈಗ, ನೀರ್ ಹೆಂಗ್ ತರ್ತೀರಿ?
ತರ್ಬೇಕ, ಎಲ್ಲಾರ ತರ್ಬೇಕ, ಎಲ್ಲಾರ ಇಲ್ಲ.
ಮನೆ ಮನೆ ನಾಳ ಕೂಡ್ಸಿಲ್ಲ?
ಕೂಡ್ಸಾರ ಇಕ್ಕದ್ರಲ್ಲಿ.
ಹಾ,
ನೀರೇ ಬರ ಹೊಂಟಾವ.
ಗಾಡಿ ಮೋಟಾರ್ ಕಟ್ಕೊಂಡು ಹೋಗಿ ಯಾರು ಅದೇ ಮಾಡ್ತಾರ.
ಹೊತ್ತಪ್ಪರ್ಗ್ ಹೋಗ್ತಾರದಿದೇವು.
ಮುಂಜಿನ ಬಲ್ ಹೋಗ್ತಾರಲ್ಲತ್ತೇವ್, ಸಿಗಲ್ ಹೋದ್ರಿ ಏನ್ ಮಾಡ್ಬೇಕು? ಗಾಡಿ ಮೇಲೆ ಮೋಟ್ರ್ ಮೇಲೆ.
ಇದು ನಾಲಿ ತೆಗೆಲ್ದು 10 ತಿಂಗಳಾಯ್ತು. ಈಗ ನಾನೇ ಸಾಫ್ ಮಾಡಬೇಕು, ಮತ್ತೆ ಯಾರು ಭೀ ಬರೋದಿಲ್ಲ, ಇದಕ್ಕೆ ನೋಡೋದಿಲ್ಲ. ಏ ಸಲ ಅಂದಿದೆ ಖಡ್ಗಿ ಯಾರು ಭೀ ಕೇರ್ ಮಾಡಿಲ್ಲ.
ಎಷ್ಟು ದಿನ ಆಯ್ತು ನಾಲಿ ಸಾಫ್ ಮಾಡಲ್ಲ ಇದು?
ಈಗ ಮತ್ತೆ ಒಂದು ತಿಂಗ್ ಚಿಕ್ಕಡೆಲ್ಲ ಕಚ್ಚಿ ಪೂರಾ ಮೈಯೆಲ್ಲ ಮನೆಗೆಲ್ಲ ಹೋಗ್ಲತ್ತಾವ ಚಿಕ್ಕಡು. ಈಗ ನಾಲಿ ಸಾಫ್ ಮಾಡ್ಬೇಕೇ ಇತ್ತು ನೋಡ್ರಿ.
ನೀರಿನ ಪ್ರಾಬ್ಲಮ್?
ನೀರಿಂದ ಭೀ ನಮ್ಮ ಮನೆಗೆ ಒಟ್ಟು ನೀರೇ ಇಲ್ಲಿಕ.
ಎಷ್ಟು ದಿನ ಆಯ್ತು ಹೊಂಟಿಲ್ಲ ನೀರು?
ನೀರು ಹೊಂಟೆ ಇಲ್ಲ. ಈಗ ನಮ್ಮ ಮನೆ ನಳ ಭೀ ನಳ ಕೂಡ್ಸಾರ ಕಡೆ ನೀರು ಬರೋದಿಲ್ಲ.
ನಳ ಕೂಡ್ಸ್ಯಾರಲ್ಲ? ಎಷ್ಟು ದಿವಸ ಆಯ್ತ ಕೂಡ್ಸಿ?
ಈಗ ಮತ್ತೆ ಅವು 2-3 ತಿಂಗಳಾಯ್ತು ಕೂಡ್ಸಿ.
ಹಾಂ,
ನೀರೇ ಬರೋದಿಲ್ಲ.
ನೀರ್ ತರ್ಲಕ್ಕೆ ಎಲ್ಲಿ ಹೋಯ್ತ್ರಿ?
ಹಾಂ, ಇಲ್ಲೇ ತರ್ತೇವೆ, ಬೇರೆ ಮನ್ಯಾಗ ಅಲ್ಲಿ ದೂರ ತರ್ತೇವೆ, ಎಲ್ಲಿ ಸಿಕ್ಕಿದಲ್ಲಿ ತರ್ತೇವೆ.
ನೀರ್ ತರ್ಲಕ್ಕೆ ಎಲ್ಲಿ ಹೋಯ್ತ್ರಿ?
ಅಂದ್ರೆ ನೀರು ಕುಡಿಲ್ಲ ಭಾಳ ಸಮಸ್ಯೆ ಅಲ್ಲ.
ಸಮಸ್ಯೆ ಆಗ್ಲಿಕ್ಕೆ.
ನಿಮ್ಮ ಹೆಸರು?
ಮಲ್ಲಮ್ಮಗ.
ಗ್ರಾಮದಲ್ಲಿ ಸಿರಿಮಂಡಲ್ ಪಂಚಾಯತಲ್ಲಿ ಬರ್ತಕ್ಕಂಥ ಕಂಕಟಿ ಗ್ರಾಮದಲ್ಲಿ ಒಂದು 10 ತಿಂಗಳಾಯ್ತು ನಾಲಿ ತೆಗೆಯಲು. ನಮ್ಮ ಗ್ರಾಮದಲ್ಲಿ ಒಬ್ರಿಗಿಲ್ಲ ಒಬ್ರಿಗೆ ಚಿಕ್ಕುಡ್ ಕಚ್ಚಿ ಟೈಫಾಯ್ಡ್ ಆಗು, ಮಲೇರಿಯಾ ಆಗು, ಈಗೆಲ್ಲ ಹೆಣ್ಮಗಳಿಗೆ ಕಾಲು ಉಬ್ಬ್ಯದ ಅಂತ ಹೇಳ ನೋಡ್ರಿ. ಆ ಚಿಕ್ಕುಡ್ ಕಚ್ಚೆ ಕಾರಣ ಅದು. ಒಟ್ಟು ಟೋಟಲ್ ಒಂದು 10 ತಿಂಗಳಾಯ್ತು ನಾವು ನಾಲಿ ತೆಗೀರಂತಂತ ಹೇಳ್ತಾ ಇದ್ರು, ನಾಲಿ ತೆಗಿಲಕ್ಕೆ ತಯಾರಿಲ್ಲ. ಮತ್ತು ಒಂದು 5 ಲಕ್ಷ ರೂಪಾಯಿ ಸೆಪ್ಟೆಂಬರ್ ತಿಂಗಳದಾಗ ನಾಲಿ ಕ್ಲೀನ್ ಮಾಡಿದೇವಂತ ಸಂಜಯ್ ಪಾಟೀಲಿಂದ ನಮ್ಮ ಊರ್ಲಿಂದ 1 ಲಕ್ಷ ರೂಪಾಯಿ ಅಬ್ಸ್ಯಾರ. ಒಟ್ಟು ಟೋಟಲ್ ನಾಲಿ ಸಾಫ್ ಮಾಡಿಲ್ಲ, ನಾಲಿ ಕ್ಲೀನ್ ಮಾಡಿಲ್ಲ. ಈ ಪೂರ ಪಂಚಾಯತ್ 5 ಲಕ್ಷ ರೂಪಾಯಿ ಅಬ್ಸ್ಯಾರ. 5 ಹಳ್ಳಿ 1-1 ಲಕ್ಷ ಅಂತಂದು. ಅದು ಟೋಟಲ್ ನಾಲಿ ಕ್ಲೀನ್ ಇಲ್ಲ. ಒಬ್ಬೊಬ್ರಿಗೆ ಐತಿಗೆ ಒಬ್ರಿಗೆ ಮಲೇರಿಯಾ ಬರ್ತದೆ, ಒಬ್ರಿಗೆ ಟೈಫಾಯ್ಡ್ ಆಯಿತು. ದಿನ 2 ದಿನಕ್ಕೊಮ್ಮೆ ಇಂಜೆಕ್ಷನ್ ತೆಕ್ಕೋತಾರೆ ನಮ್ಮಲ್ಲಿ, ಸಿರಿಂಜ್ ಹಾಕೊಂಡು ಬಂದು ಕೈಗೆ ಆಯಿತು. ಅದೇ ರೀತಿಯಾಗಿ ಮತ್ತು ನಮ್ಮಲ್ಲಿ JJM ಕಡೆದು ಒಂದು ಡಿಸೆಂಬರ್ ತಿಂಗಳನ್ನ ಕಂಪ್ಲೀಟ್ ಕೊಟ್ಟಿದ್ದೆ. ಒಟ್ಟು ಟೋಟಲ್ ಒಂದು ಹ್ಯಾಂಡ್ ಬೋರ್ ಇಲ್ಲ ಏನಿಲ್ಲ ನಮ್ಮೂರ. ನೀರಿನ ಸಮಸ್ಯೆ ಅಂತೂ ಭಾಳ ಅದ, 2-3 ವರ್ಷದಿಂದ ಅದ. ನಾವು ಅವ್ರಿಗೆ ಹೇಳಿನಿ ಮೊದಲೇ ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೊಡೋ ಹೊತ್ತಿನಾಗ ನಮ್ಮ ಊರ್ಲಿಂದು ಚುಮ್ಕೋಡ್ ಕೆರಿಲಿಂದರ ಓಪನ್ ವೆಲ್ ಮಾಡ್ಕೊಂಬರ್ರಿ, ಇಲ್ಲಾಂತಂದ್ರೆ ಸಿರಿಮಂಡಲ್ ಪಂಚಾಯತ್ಲಿಂದ ಸಿರಿಮಂಡಲ್ ಮಾಂಜರ ನದಿಲಿಂದರ ಓಪನ್ ವೆಲ್ ಮಾಡ್ಕೊಂಡು ಕನೆಕ್ಷನ್ ಕೊಡ್ರಿ ಅಂತಂತ ಹೇಳಿದೆವು. ಅವ್ರು ಇಲ್ಲಿ ರೋಡಿಗೆ ಒಂದು ಬೋರ್ ಹೊಡೆದ್ರೆ ಅದಕ್ಕೆ ನೀರು ಬರಲ್ವೇನಿಲ್ಲ. ಆ ಬೋರಿಗೆ ಕಲೆಕ್ಷನ್ ಕೊಟ್ಟು ಪೈಪ್ಲೈನ್ ಮಾಡಿ ಮತ್ತು ನಾವು ಪೊಲೀಸ್ ಪ್ರೊಟೆಕ್ಷನ್ ಕೆ ಸಾಥ್ ನಿಂಬಲ್ಲಿ ಕಲೆಕ್ಷನ್ ತಗೋತೇವೆ, ನಿಮ್ಗೆ ಯಾರ ಇದು ಮಾಡಿದ್ರಿ ಅಂತಂದ್ರೆ ನಿಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತೇವೆ ಅಂತ ಈ ರೀತಿ ಮತ್ತು ಧಮಕಿ ಹಾಕ್ಲತ್ತಾನ. ನೀರು ಬರೋದ್ರಿಲ್ಲ ಅಧ್ಯಕ್ಷ. ಹಾಂ ಆಯಿತು, AW ಅವ್ರಲಿಂದ ಕಂಪ್ಲೇಂಟ್ ಮಾಡ್ಕೊಂಬಂದು ಲೆಟ್ರ್ ತೊಗೊಂಬಂದು ನೀವು ಯಾರ ಏನಾರ ಅಂದಿರಿ ಅಂದ್ರೆ ನಿಮ್ಮ ಮ್ಯಾಲೆ ಕಂಪ್ಲೇಂಟ್ ಕೊಟ್ಟು ನಾವು ಕನೆಕ್ಷನ್ ಕೊಟ್ಟು ಹೋಯ್ತೇವೆ. ನೀವು
ಬೋರ್ ಹೊಡಿಸ್ತೇವೆ ಅಂದು.
ಅಧ್ಯಕ್ಷರ ಹೆಸರು ಏನಂದ್ರೆ?
ಅಧ್ಯಕ್ಷರ ಹೆಸರು ಮಂಜುನಾಥ್ ಗುಣಶೆಟ್ಟಿ ಅಂತ ಅದ ರೀ.
ಸಿವ್ರ ಗಮನಕ್ಕೆ ತಂದ್ರಿ CO PD ಅವ್ರದೆಲ್ಲ?
ಸಿ ಅವ್ರದೇವ್ರಿಗೂ ಕೊಟ್ಟಿದ್ದೇವ್ರಿ, ನಿನ್ನೂ ಮೌಖಿಕವಾಗಿ ಭೇಟಿ ಹಾಕಿದೇವು. DS ಅವ್ರಿಗಾರ ಒಂದು 4 ಸರಿ ಭೇಟಿ ಆದೆವು.
ಬೋರೆಲ್ಲ ಅಪ್ರೂವಲ್ ಮಾಡಿ ಅವರು ನೀರು ಟೆಸ್ಟ್ ಮಾಡಿ ಇದು ಮಾಡ್ರಿ ಸರ್. ಅವರು
ಹಳೆ ಬೋರಲ್ನು ನೀರು
ಆ ಬೋರಿಗೆ ರಿಪೇರಿಂಗೇ ಮಾಡಿಲ್ಲ.
ಬೋರ್ ಮಾಡಿ ಇದಕ್ಕೆ ನಾವು ಮಾಡಿದೇವು ಅಂತ ಹೇಳಿ ಆಲ್ರೆಡಿ ಅವ್ನು ಏನು ಒಂದು 10 ಲಕ್ಷ 10 ಲಕ್ಷ 15 ಲಕ್ಷ ರೂಪಾಯಿ ಏನು ಎಕ್ಸ್ಪೆಂಡಿಚರ್ ಆಗ್ಯದೋ ಅವ್ರು 30-35 ಲಕ್ಷ ರೂಪಾಯಿ ಎಬ್ಸ್ಕೊಂಡಿದ್ದೇವೆ.
ಮೊಬೈಲ್ದಾಗ ಬಿಟ್ರ ಅವ್ರು.
ಇರಲ್ದಕ್ಕಪ್ಪ ನೀವು ಮೂರು ದಂಧೆ ಹಂಗೆ ಇರಲ್ದಕ್ಕಂತ ಗೊತ್ತಿದಾರಂಬ ಮನುಷ್ಯ.
ಗೊತ್ತಿದಾರ ಯಾರಿದ್ರಿ?
ಗೊತ್ತಿದ್ರು ವಸಂತ ಬಿರಾದಾರ ಅಂತಾರೆ. ಮತ್ತು ವಾಟರ್ ಸಪ್ಲೈ ಜೈ ಅವ್ರಿಗೆ ಭೀ ಮಾತಾಡಿದೆವು, ಒಂದು ಬೋರಿನ ವ್ಯವಸ್ಥೆ ಮಾಡ್ಕೊಡ್ತೇವೆ ಅಂದ್ರೆ. ಆ ಮಾಡಿಸ್ ತನಕ ಈ ನೀರು ಕುಡಿಬೇಕೆಲ್ಲಿ ಜನ ಹೊಡೆದಾಡ್ಕೊಳತ್ತಾರ ದಿನ ಮುಂಜಾನೆ ಹೇಳ್ತಿಗಿ. ಈ ರೀತಿ ಪರಿಸ್ಥಿತಿ ಅದ ನಮ್ಮೂರ. ನೀರಿನ ಸಮಸ್ಯೆ ಭಾಳ ಅಂತೂ ಭಾಳ ಹೋಗ್ಯದ. ಅದಕ್ಕೊಂದು ಏನಾರ ಸರ್ಕಾರ ಎಚ್ಚೆತ್ತುಕೊಂಡು ನಮಗೊಂದು ಓಪನ್ ವೆಲ್ ಚಿಮ್ಕೋಡ್ ಕೆರೆಯಲ್ಲಿ ಆಗಲಿ ಅಥವಾ ಎಲ್ಲರ ಆಗಲಿ ಮಾಂಜರ ನದಿಲಿಂದರ ಆಗಲಿ ಒಂದು ಓಪನ್ ವೆಲ್ ಮಾಡ್ಕೊಂಡ್ಬಂದು ಒಂದು ನೀರಿನ ಇದು ನೀರು ಅಡಿಕೆಯನ್ನು ತೀರಿಸ್ಬೇಕಂತಂದು ಮ್ಯಾಗಿನ ಕೇಂದ್ರ ಸರ್ಕಾರ ಜಲ ಜೀವನ್
ನಮಗೊಂದು
ಎಷ್ಟು ವರ್ಷದಿಂದ
ನಮ್ಮ ಊರಿಗೆ ನೀರಿನ ಸಮಸ್ಯೆ ಮೊದಲೇ ಹಿಡಿದು ಸಮಸ್ಯೆ ಅದ. ನಮ್ಮ ಊರಿನ ನೀರಿನ ರಿಸೋರ್ಸ್ ಕಮ್ಮಿ ಅದ ಅಂತ ತಿಳ್ಕೊರಿ. ಈಗಂತೂ 2008ರ ಹಿಡ್ಕೊಂಡಂತೂ ಪೂರಾ ಫುಲ್ ಹೆಚ್ಚಿಗೆ ಹೋಗ್ಯದ.
ಮನೆ ಮನೆ ನಳ ಕೂಡ್ಸ್ಯಾರಲ್ಲ ರೀ?
ಮನೆ ಮನೆಗೆ ನಳ ಕೂಡ್ಸ್ಯಾರ ಕರೆ ಅಂದ್ರೆ ಅದಕ್ಕೆ ನೀರೇ ಇಲ್ಲ. ಬೋರಲ್ಲಿ ನೀರೇ ಇಲ್ಲ. ಅವ್ರು ಬೋರ್ ಹೊಡ್ದಿಂದ್ಕ
ಸರ್, ಅವ್ರು ಒಂದು ಬೋರ್ ಹೊಡೆದಾರ.
ಒಂದು ಬೋರ್ ಹೊಡೆದಾರ, ಒಂದು ನೀರಿಲ್ಲ, ಏನಿಲ್ಲ.
ಹೊಡೆದಾರ ಅನ್ಕೋರಿ.
ನಮ್ಮ ಊರಾಗ ಒಂದು ಕನ್ನಡ ಬೋರ್ ಅದ ರೀ, ಅದು ಖರಾಬ್ ಆಗ್ಯದ, ಗ್ಯಾಪ್ ತಿಲ್ಲದಂತ ವಾಟರ್ ಮ್ಯಾನ್ ಹೇಳ್ತಾನ.
ಟೋಟಲ್ 4 ಬೋರ್ ಅವ.
ಆ ಬೋರ್ ಬಿ ಖರಾಬ್ ಆಗ್ಯದ ಅಂತ ಹೇಳ್ಯಾನ ವಾಟರ್ ಮ್ಯಾನ್.
ಎಲ್ಲ ಗ್ಯಾಪ್ ತಿಳತ್ತ ಅನ್ಕೋರಿ ಸದ್ದ ಸರ್ ಅದ.
ಫಿಲಹಾಲ್ ಈಗ ಅದನ್ನು ಸ್ವಲ್ಪ ಈಗ 4 ದಿನ ಆಯ್ತು ಬಂದಾಗಿತ್ತು, ಈಗೋ ಚಾಲು ಆಗ್ಯದ. 2 ದಿನಕ್ಕೊಂದು ಸರಿ, 2 ದಿನಕ್ಕೊಂದು ಸರಿ ನೀರು ಬಿಡ್ಲತ್ತಾರ.
ನೀರ್ ಬಿಡ್ತಾರ.
ಹಾಂ,
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಅಂತ.
पानी का बहुत वैताग है हमारे पानी यहाँ छोड़ो, पानी हमारा कितना भी नहीं आ रहा पानी, हमारे बहुत पानी नहीं मिल रहा है, घड़ा भी पानी पानी से नहीं है गाँव में पानी, हमारे पानी दे डालो यहाँ।
कहाँ से लाते हो पानी नहीं है तो?
पानी देना पड़ता हमारे पानी, एक घड़ा पानी नहीं मिल रहा, कहाँ भी ठहरे तो भी जाको।
और पीने को सही कैसा अब पानी?
पीने को कैसा करना आपकी क्या है कि देखो पानी नहीं मिल रहा, अब 2 दिन से तो पानी नहीं, सो हमारे बोड़िया बोड़िया फिर को आ रहे हैं उधर।
हाँ,
उधर पूरा बोड़िया को चले जाना पड़ रहा है, बोड़िया से पानी ला रहे खेता में से, गन्या में से जाको। पीने पानी नहीं है, पानी छोड़ो हमारे इधर।
ರೈಟ್.